ಹಲೋ ಗೈಸ್, ಇವತ್ತು ಅರ್ಜೆಂಟ್ ಅರ್ಜೆಂಟಾಗಿ ಹೊಲ್ದಾಗ ಕೂತ್ಕೊಂಡು ವೀಡಿಯೋ ಮಾಡಾಕ್ತಿದ್ದೀವಿ. ಸೊ ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಕನ್ನಡದಿಂದ ಇಂಗ್ಲೀಷ್ಗೆ ಯಾವ ಥರ ಟ್ರಾನ್ಸ್ಲೇಟ್ ಮಾಡೋದು, ಹೋಗ್ಸ್ತೆ ಇರಲಿ, ಟ್ರಾನ್ಸ್ಲೇಷನ್ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಅಂದರೆ ತುಂಬ ಜನಕ್ಕೆ ಒಂದು ಪ್ರಾಬ್ಲಮ್ ಇರುತ್ತೆ. ಏನಂದರೆ ಯಾರಾದರೂ ಈಗ ಇಂಗ್ಲೀಷ್ನಲ್ಲಿ ವಾಟ್ಸಪ್ಪಲ್ಲಿ ಆಗಲಿ ಇನ್ಸ್ಟಾದಲ್ಲಾಗಲಿ ಇಂಗ್ಲೀಷಲ್ಲಿ ಮೆಸೇಜ್ ಮಾಡಿದರೆ ಅದೇನಂತ ಗೊತ್ತೇ ಆಗಲ್ಲ. ಅಂದರೆ ಯಾಕಂದರೆ ಕೆಲವೊಬ್ಬರಿಗೆ ಇಂಗ್ಲೀಷೇ ಬರಲ್ಲ ನಂತರ. ಅದಕ್ಕೆ ಒಂದು ಬೆಸ್ಟ್ ಅಪ್ಲಿಕೇಶನ್ನ ತೊಗೊಂಬಂದಿದ್ದೀನಿ. ಇದರಲ್ಲಿ ಯಾವುದು ಏನು ನೀವು ಓದಕ್ಕೆ ಬರಲ್ಲ ಅಂದ್ರೂ ಅವರು ಈಸಿಯಾಗಿ ಆ ಆ್ಯಪನ್ನು ಯೂಸ್ ಮಾಡ್ಬೋದು. ಸ್ವಲ್ಪ ಇದನ್ನಾಯ್ತಲ್ಲ, ಇರಲಿ. ಅವರು ಈಸಿಯಾಗಿ ಆ ಆ್ಯಪ್ನ ಯೂಸ್ ಮಾಡ್ಬೋದು. ಅದನ್ನು ಯಾವ ಥರ ಯೂಸ್ ಮಾಡ್ಬೋದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಫುಲ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಪ್ಲೀಸ್ ಯಾರೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಕೆಲವೊಂದು ಇಂಪಾರ್ಟೆಂಟ್ ಸ್ಟೆಪ್ಗಳು ಇರ್ತವೆ, ಅದನ್ನು ಮರ್ತು ಬಿಡ್ತೀರ. ಓಕೆ, ಈಗ ಫಸ್ಟ್ ಆ ಆ್ಯಪನ್ನು, ಯಾವ ಆ್ಯಪ್ ಯಾವುದು, ಅದನ್ನು ಯಾವ ಥರ ಡೌನ್ಲೋಡ್ ಮಾಡೋದು, ಡೌನ್ಲೋಡ್ ಮಾಡಿ ಅದನ್ನು ಯೂಸ್ ಮಾಡೋದು ಯಾವ ಹೇಗೆ ಅನ್ನೋದನ್ನು ಫುಲ್ ಡೀಟೇಲಾಗಿ ಇನ್ಮೇಲೆ ಫುಲ್ ಡೀಟೇಲಾಗಿ ಸ್ಕ್ರೀನ್ ಮೇಲೆ ಹೇಳ್ತೀನಿ. ಓಕೆ, ಮತ್ತು ಇದೇ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ನ ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರತಿ ಸಲ ಹೇಳುವ ಹಾಗೆ ಈ ಸಲನೂ ಹೇಳ್ತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಪನ್ನು ಯಾವ ಥರ ಡೌನ್ಲೋಡ್ ಮಾಡೋದು ಮತ್ತು ಅದನ್ನು ಯಾವ ಥರ ಯೂಸ್ ಮಾಡೋದು ಅನ್ನೋದನ್ನು ಯೂಸ್ ಮಾಡೋದು ಅನ್ನೋದನ್ನು ಫುಲ್ ಡೀಟೇಲ್ಸಾಗಿ ಹೇಳ್ಕೊಡ್ತೀನಿ. ಸ್ವಲ್ಪ ತೊದಲ್ತೀನಿ, ಇರಲಿ. ಓಕೆ, ಸಿಂಪಲಾಗಿ ನಿಮ್ಮ ಪ್ಲೇಸ್ಟೋರನ್ನ ಓಪನ್ ಮಾಡ್ಕೊಳ್ಳಿ. ಸ್ವಲ್ಪ ನಾಯ್ಸ್ ಇದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ, ಸಿಂಪಲಾಗಿ ನಿಮ್ಮ ಪ್ಲೇಸ್ಟೋರನ್ನು ಓಪನ್ ಮಾಡ್ಕೊಂಡು ಇಲ್ಲಿ ಸರ್ಚಲ್ಲಿ ಕನ್ನಡ ಟು ಇಂಗ್ಲೀಷ್ ಅಂತ ಸರ್ಚ್ ಮಾಡ್ಕೊಳ್ಳಿ. ಇಲ್ಲಿದೆ ಕನ್ನಡ ಟು ಇಂಗ್ಲೀಷ್ ಅಂತ ಸರ್ಚ್ ಮಾಡ್ಕೊಂಡ್ಮೇಲೆ ಇಲ್ಲಿ ಫೋರ್ತ್ ಆಪ್ಷನಲ್ಲಿ ಕಾಣ್ತಾ ಇದೆ ನೋಡಿ, ಕನ್ನಡ ಟು ಇಂಗ್ಲೀಷ್ ಟ್ರಾನ್ಸ್ಲೇಸರ್ ಅಂತ, ಟ್ರಾನ್ಸ್ಲೇಟರ್ ಅಂತ. ಇದರ ಮೇಲೆ ಕ್ಲಿಕ್ ಮಾಡಿ ಇದನ್ನು ಈ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡು ಓಪನ್ ಮಾಡಿ. ಓಪನ್ ಮಾಡಿದ ಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಏನಂದರೆ ಕೆಲವೊಂದು ಪರ್ಮಿಷನ್ ಕೇಳುತ್ತೆ, ಆ ಪರ್ಮಿಷನ್ನ ಅಲೋ ಮಾಡ್ಕೊಳ್ಳಿ. ಅಲೋ ಮಾಡ್ಕೊಂಡ್ಮೇಲೆ ಈ ಸಿಂಪಲಾಗಿ ಈ ಥರ ಓಪನ್ ಆಗುತ್ತೆ. ನಿಮಗೆ ಕನ್ನಡದಿಂದ ಇಂಗ್ಲೀಷ್ ಬೇಕಾದರೆ ಇಲ್ಲಿ ಮೇಲೆ ಕನ್ನಡ ಅಂತ ಹಾಕಿ ಅದು ಕೆಳಗೆ ಟ್ರಾನ್ಸ್ಲೇಟ್ ಆಗಿ ಇಂಗ್ಲೀಷಲ್ಲಿ ಬರುತ್ತೆ. ಅಕಸ್ಮಾತ್ ನಿಮಗೆ ಇಂಗ್ಲೀಷಲ್ಲಿ ಇರೋದು ಕನ್ನಡದಲ್ಲಿ ಬೇಕಾದರೆ ಮೇಲ್ಗಡೆ ಇಲ್ಲಿ ಸೆಂಟ್ರಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಮಧ್ಯದಲ್ಲಿ ಸ್ವಿಚ್ ಅಂತ ಏನಿದೆ ಅಲ್ಲ ಸರ್ಕಲ್ ಥರ, ಅದ್ರ ಮೇಲೆ ಟ್ಯಾಪ್ ಮಾಡಿ. ಟ್ಯಾಪ್ ಮಾಡಿದ ಮೇಲೆ ಇಲ್ಲಿ ಮೇಲೆ ಇಂಗ್ಲೀಷ್ ಇದ ಹಾಕಿದರೆ ಕೆಳಗೆ ಕನ್ನಡ ಅಂತ ಬಂದುಬಿಡುತ್ತೆ. ಸೊ ಸಿಂಪಲ್ಲಾಗಿ ನಿಮಗೆ ಒಂದು ಉದಾಹರಣೆ ತೋರಿಸ್ಬಿಡ್ತೀನಿ ನೋಡಿ. ಈಗ ಕೇಳ್ತೀನಿ, what is the ಅಲ್ಲ, what is your name ಅಷ್ಟೇ. What is your name. Okay, what is your name, your ಅಂತ ಹಾಕಬೇಕಲ್ಲ ಇಲ್ಲಿ, sorry. What is your name. Okay, what is your name ಅಂತ ಹಾಕಿ ಇಲ್ಲಿ ಸೆಂಡ್ ಅಂತ ಕ್ಲಿಕ್ ಮಾಡೋದು. ಈಗ ಟ್ರಾನ್ಸ್ಲೇಟ್ ಆಗಿ ಬರ್ತಾ ಇದೆ ನೋಡಿ, ನಿಮ್ಮ ಹೆಸರೇನು ಈ ಥರ ಬಂತು. ಈಗ ಇದನ್ನೇ ಸ್ವಿಚ್ ಮಾಡೋಣ. ಅಂದರೆ ನಿಮ್ಮ ಹೆಸರೇನು ಇದನ್ನು ಕಾಪಿ ಮಾಡಿ ಇಲ್ಲಿ ನಮಗೆ ಇದು ಇಂಗ್ಲೀಷಲ್ಲಿ ಇದೆಯಲ್ಲ, ಈಗ ಇಂಗ್ಲೀಷಲ್ಲಿ ಕೇಳಿದ್ರೆ ಅದು ಕನ್ನಡದಲ್ಲಿ ಕೊಡ್ತು. ಈಗ ನಾವು ಕನ್ನಡದಲ್ಲಿ ಕೇಳಿದ್ರೆ ಅದು ಇಂಗ್ಲೀಷಲ್ಲಿ ಯಾವ ಥರ ಕೊಡುತ್ತೆ ಅಂತ ತೋರಿಸ್ತೀನಿ ನೋಡಿ. ಸಿಂಪಲ್ಲಾಗಿ ಕ್ಯಾನ್ಸಲ್ ಮಾಡಿ. ಇಲ್ಲಿ ಸ್ವಿಚ್ ಅಂತ ಏನಿದೆಯಲ್ಲ, ಸ್ವಿಚ್ ಆಪ್ಷನ್ ಕ್ಲಿಕ್ ಮಾಡಿ. ಈಗ ಕನ್ನಡದಲ್ಲಿ ಬಿಡಿ, ನಿಮ್ಮ ಹೆಸರೇನು ಬಿಟ್ಟೆ. ಈಗ ಸೆಂಡ್ ಮೇಲೆ ಕ್ಲಿಕ್ ಮಾಡಿ. Okay, what is your name ಬಂತಲ್ಲ. ಇಷ್ಟೇ ಗೈಸ್, ನಿಮಗೆ ಯಾವ್ದು ಬೇಕಾದನ್ನು ಈ ಥರ Translate ಮಾಡ್ಕೊಂಡು ಇರಲಿ. ಇಲ್ಲಿ ಕಾಪಿ ಅಂತ ಇದೆಯಲ್ಲ, ಈ ಥರ ಕಾಪಿ ಮಾಡ್ಕೊಂಡು ನೀವು ಯಾರಿಗೆ ಬಿಡೋದು, ಯಾವ ಒಂದು ಪರ್ಸನ್ಗೆ ಬಿಡೋದಿರ್ತಲ್ಲ ಅವ್ರಿಗೆ ಬಿಟ್ಕೋಬೋದು. ಓಕೆ ಗೈಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ನಿಮಗೆ ವಿಡಿಯೋ ಇಷ್ಟ ಆದರೆ ಹೇಳಿದ್ರಿ ಅದೇ ಇದೆ ಅಲ್ಲ, ಎಲ್ಲರೂ ಹೇಳೋ ಹಾಗೆ ನಾನು ಹೇಳ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಇದೇ ಥರ ವಿಡಿಯೋಗಳಿಗೆ ನಮ್ಮನ್ನು ಸಂಪರ್ಕಿಸಿ. ಸಂಪರ್ಕಿಸಿ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಇಟ್ಕೊಳ್ಳಿ. ನಾನು ಮಾಡೋ ಪ್ರತಿ ವಿಡಿಯೋನು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಓಕೆ, ಇಲ್ಲಿವರೆಗೂ ನೋಡಿದ್ದಕ್ಕೆ thank you.